ಇವತ್ತು ನಾಯಕನಹಟ್ಟಿ ಭೂಮಿ ಸತ್ಯದ ಭೂಮಿ, ಧರ್ಮದ ಭೂಮಿ, ಇತಿಹಾಸ ಮತ್ತು ಪರಂಪರೆಯ ಭೂಮಿ, ಸಾಂಸ್ಕೃತಿಕ ಭೂಮಿ. ಇಂಥ ಒಂದು ಈ ನೆಲದಲ್ಲಿ ಇವತ್ತು ಐತಿಹಾಸಿಕವಾದ ಕುರುಕ್ಷೇತ್ರ ನಾಟಕವನ್ನ ಅಭಿನಯ ಮಾಡ್ತಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಉದ್ಘಾಟಿಸಿರುವಂಥ ನನ್ನ ಮಾವನರಾದ ಶಾ ಮಾಜಿ ಶಾಸಕರಾದ ತಿಪ್ಪೇಸ್ವಾಮಿ ಅಣ್ಣನವರೇ ಮತ್ತು ಭೂತಯ್ಯನವರೇ, ಯೋಗೀಶ್ ಬಾಬುರವರೇ ಮತ್ತು ತ- ತಿಪ್ಪಣ್ಣನವರೇ ಮತ್ತು ಬಹಳ ಜನ ಇದ್ದಾರೆ. ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ನನ್ನ ಬಂಧುಗಳೇ ಮತ್ತು ಕಲಾಭಿಮಾನಿಗಳೇ, ಇವತ್ತು ಪೌರಾಣಿಕ ನಾಟಕಗಳು ಅಂತಂದ್ರೆ ಇವತ್ತು ಚಿತ್ರದುರ್ಗದ ಗಂಡು ಮೆಟ್ಟಿನ ನಾಡಿನಲ್ಲಿ ಆಡುವಂತ ಪೌರಾಣಿಕ ನಾಟಕಗಳು ಅಷ್ಟೇ ಜೀವಂತವಾಗಿರ್ತವೆ. ಯಾಕೆಂದ್ರೆ ಚಿತ್ರದುರ್ಗದ ಇತಿಹಾಸ ಮತ್ತು ಪರಂಪರೆ, ಈ ನಾಟಕಕ್ಕೂ ಚಿತ್ರದುರ್ಗ ಇತಿಹಾಸ ಪರಂಪರೆಗೂ ಸಾಮ್ಯತೆ ಇದೆ. ತಾರಸು ಅವರು ಬರೀತಾರೆ, ಚಿತ್ರದುರ್ಗದ ಕಲ್ಲಿನ ಮೇಲೆ ಬಿದ್ದಂತ ಬಿಸಿ ರಕ್ತದ ಕಲೆಗಳು. ಯಾರ ಕಲೆಗಳವು? ನಿಮ್ಮ ಅಜ್ಜರವಾಗಿರ್ಬೋದು, ನಿಮ್ಮ ತಾತಾರವಾಗಿರ್ಬೋದು, ನಿಮ್ಮ ಮುತ್ತಾತವರಾಗಿರ್ಬೋದು. ಹಾಗಾಗಿ ಆ ಶೌರ್ಯಕ್ಕೂ ಪರಂಪರೆಗೂ ಈ ಕಲೆಗೂ ಸಾಮ್ಯತೆ ಇದೆ. ಹಾಗಾಗಿ ಈ ಒಂದು ಪೌರಾಣಿಕ ನಾಟಕಗಳ ಈ ಒಂದು ನಾಟಕಗಳನ್ನ ಪೌರಾಣಿಕ ನಾಟಕಗಳನ್ನ ಅಭಿನಯಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಗಂಡೆದೆ ಬೇಕು. ನಾನು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಮ್ಮ ಮಾವನವರು ಹನುಮಂತನಹಳ್ಳಿನಲ್ಲಿ ಕುರುಕ್ಷೇತ್ರ ನಾಟಕ ಮಾಡಿದ್ರು. ನಾನು ರಾಮನಗರದಲ್ಲಿದ್ದೆ. ಇವರ ಪ್ರೇರಣೆ ಹೆಂಗಿದೆ ಅಂತ ಹೇಳಿದ್ರೆ, ಇಲ್ಲಿ ಹನುಮಂತನಹಳ್ಳಿಯಲ್ಲಿ ಆಗಿರೋ ನಾಟಕ ಎಲ್ಲ ಟಿವಿಗಳಲ್ಲಿ ಎಲ್ಲ ಪ್ರಸಾರ ಆಯ್ತು. ಅಲ್ಲಿ Magadi M L A Balakrishna ಇದ್ರು. ಏ ನಾವು ನಾಲ್ಕು ಜನ ಎಂ ಎಲ್ ಎಗಳು ಸೇರಿ ಯಾವ್ದಾರ ಒಂದು ನಾಟಕ ಆಡೋಣ ಅಂತ ಅವತ್ತಲ್ಲಿ ಪ್ರಸ್ತಾಪ ಆಯ್ತು. ನಮಗೆ ಅವಾಗ ಗೊತ್ತಾಯ್ತು, ಚಿತ್ರದುರ್ಗದಲ್ಲಿ ಇಂಥ ಶಾಸಕರಾಗಿ ಇಂಥ ಮಹಾನ್ ಕಲಾವಿದರು ನಾಯಕನಹಟ್ಟಿನಲ್ಲಿ, ನಮ್ಮ ನಾಯಕನಹಟ್ಟಿ ಹೋಬಳಿನಲ್ಲಿ ಇದ್ದಾರೆ ಅಂತಂದ್ರೆ ನಾವು ಅವತ್ತೇ ಗೊ- ಬಹಳ ಆಶ್ಚರ್ಯ ಮತ್ತು ಅಷ್ಟೇ ಹೆಮ್ಮೆ ಆಯ್ತು ನಮಗೆ. ಹಾಗೇನೆ ನಮ್ಮ ಮಾವನವರು ಕೂಡ ಐದು ವರ್ಷ ಶಾಸಕರಾಗಿದ್ದಾರೆ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ. ಡಿ ವಿ ಗುಂಡಪ್ಪನವರು ಬರೆದಿದ್ದಾರೆ. ಬಹುಶಃ ನಮ್ಮ ಮಾವನ್ನ ಇಟ್ಕೊಂಡೆ ಅವತ್ತು ಬರೆದ್ರನೋ ಏನೋ ಅಂತ ನನಗೆ. ಯಾಕೆ ಅಂತ ಹೇಳಿದ್ರೆ, ನಾವು ತಹಶೀಲ್ದಾರ್ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಹಳ್ಳಿಗೆ ಹೋಗ್ಲಿ ಎರಡು ಸಿ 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 ರೋಡ್ ತೋರಿಸೋರು. ನಾವು ಬಹುಶಃ ಅದ್ ನೋಡ್ತಿದ್ದು, ಯಾರು ಮಾಡಿಸಿದ್ದು ಅಂದ್ರೆ ನೇರಲಗುಂಟೆ ತಿಪ್ಪೇಸ್ವಾಮಿ ಅನ್ನೋರು. ಯಾವುದೇ ಹಳ್ಳಿಗೆ ಹೋದ್ರು ಮಾಡೋರು. ಬಟ್ ಇಂಥ ಕೆಲಸಗಳು ಇವತ್ತಿನ ಸಮಾಜಕ್ಕೆ ಜೀವಂತವಾಗಿರ್ತವೆ. ಇಂಥ ವ್ಯಕ್ತಿಗಳು, ಇಂಥ ಕಲಾವಿದರು, ಇಂಥ ಶಾಸಕರು ಇನ್ನು ಹೆಚ್ಚು ಹೆಚ್ಚು ಈ ಒಂದು ಸಮಾಜದಲ್ಲಿ ಹುಟ್ಲಿ. ಹಾಗೇನೆ ಇವತ್ತು ಪೌರಾಣಿಕ ನಾಟಕದಲ್ಲಿ ಅರ್ಜುನ ಇರ್ತಾನೆ, ಭೀಮ ಇರ್ತಾನೆ, ದುಶ್ಯಾಸನದ ಎಲ್ಲರೂ ಇರ್ತಾರೆ. ಆದ್ರೆ ದುಶ್ಯಾಸನದ ಆಮೇಲೆ ದುಶ್ಯಾಸನ ದುರ್ಯೋಧನ ಪಾತ್ರಗಳು ಇರ್ತವೆ, ಅರ್ಜುನ ಶ್ರೀಕೃಷ್ಣನ ಪಾತ್ರವೂ ಇರ್ತವೆ. ಇವನ್ನ ಆಧಾರವಾಗಿ ಇಟ್ಕೊಂಡು ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ಭೀಮ ನಿರ್ದಂದು ದುಶ್ಯಾಸ ನಿರ್ಧನಲ್ಲ, ಭೀಮ ನಿರ್ದಂದು ದುಶ್ಯಾಸ ನಿರ್ಧನಲ್ಲ, ರಾಮ ನಿರ್ದಂದು ರಾವಣ ನಿರ್ಧನಲ್ಲ, ಇವರೀರುವ ನಡುವೆ ರಾಮ ಭಟನಾಗು ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಹಾಗಾಗಿ ದುಶ್ಯಾಸನ ಪಾತ್ರ ಬಿಡಿ, ಭೀಮನ್ ಪಾತ್ರ ತಗೊಳ್ಳಿ, ಹಾಗೆ ಧರ್ಮರಾಯನ ಪಾತ್ರ ತಗೊಳ್ಳಿ, ಶ್ರೀಕೃಷ್ಣನ ಪಾತ್ರದಲ್ಲಿ ಬರುವಂತ ಅಂಶಗಳನ್ನ ನಮ್ಮ ತಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.